ಅಲ್ಲಿ ಮಕ್ಕಳ ಮುಖದಲ್ಲಿ ಹೇಳತೀರದಷ್ಟು ಖುಷಿ ಇತ್ತು. ಆಹಾರ ಸೇವನೆ ಮಾತ್ರವಲ್ಲ, ಮನೋರಂಜನೆಗಾಗಿ ಮಕ್ಕಳೆಲ್ಲ ಸೇರಿ ಡ್ಯಾನ್ಸ್ ಕೂಡ ಮಾಡಿದ್ರು. ಮನೋರಂಜನೆಯ ಮೂಲಕ ಆರೋಗ್ಯ ತಪಾಸಣೆಗೂ ಮಕ್ಕಳು ಸೈ ಎಂದಿದ್ರು. ಸರ್ಕಾರಿ ಶಾಲೆಯ ಮಕ್ಕಳ ಮುಖದಲ್ಲಿ ನಗುವನ್ನ ಸೃಷ್ಟಿಸಿತ್ತು baduku kattona banni ತಂಡ.
ಬೆಳ್ತಂಗಡಿಯ ಮುಗುಳಿಯ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಆವಾಸೀಯ ವಿದ್ಯಾಲಯದ ಮಕ್ಕಳ ಜೊತೆಗೆ ಕಳೆದ ಹಲವು ತಿಂಗಳಿನಿಂದ baduku kattona banni ತಂಡ ನಿರಂತರವಾಗಿ ಸಂಪರ್ಕದಲ್ಲಿದ್ದು ಮಕ್ಕಳಿಗಾಗಿ ವಿಶೇಷ ಕಾರ್ಯಕ್ರಮಗಳನ್ನು ಏರ್ಪಡಿಸ್ತಾ ಇದೆ. baduku kattona banni ತಂಡ ಇತ್ತೀಚೆಗೆ ಸ್ವಾತಂತ್ರ್ಯ ದಿನಾಚರಣೆಯನ್ನ ವಿದ್ಯಾಲಯದ ಮಕ್ಕಳೊಂದಿಗೆ ವಿಭಿನ್ನವಾಗಿ ಆಚರಿಸಿಕೊಂಡಿತ್ತು. ಅಲ್ಲದೆ ಇತ್ತೀಚೆಗೆ ಮಕ್ಕಳೊಂದಿಗೆ ದೀಪಾವಳಿಯನ್ನ ಕೂಡ ಪಟಾಕಿ ಸಿಡಿಸಿ ಸಂಚಾಲಕ ಮೋಹನ್ ಕುಮಾರ್ ಮತ್ತು ಅವರ ತಂಡ ಸಂಭ್ರಮಿಸಿದರು. ಹೀಗೆ ವಿವಿಧ ಕಾರ್ಯಕ್ರಮಗಳನ್ನು ಮುಗುಳಿಯ ಆವಾಸೀಯ ವಿದ್ಯಾಲಯದ ಮಕ್ಕಳೊಂದಿಗೆ baduku kattona banni ತಂಡ ಆಚರಿಸಿಕೊಳ್ತಾ ಇದೆ. ನವೆಂಬರ್ ಹದಿನೇಳರ ಭಾನುವಾರ ಮಕ್ಕಳ ದಿನಾಚರಣೆಯನ್ನ ಕೂಡ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿಕೊಂಡಿದೆ. ಹೌದು, ಮಕ್ಕಳು ಮುಂದಿನ ಪ್ರಜೆಗಳು, ಹೀಗಾಗಿ ಅವರ ಆರೋಗ್ಯ ಅತ್ಯಂತ ಮುಖ್ಯ. ಹೀಗಾಗಿ ಮಕ್ಕಳ ದಿನಾಚರಣೆ ಪ್ರಯುಕ್ತ ಮುಗುಳಿ ಶಾಲೆಯ ಮಕ್ಕಳನ್ನ baduku kattona banni ತಂಡ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಆಯೋಜನೆಗೊಂಡಿದ್ದ ಮಕ್ಕಳ ಆರೋಗ್ಯ ತಪಾಸಣೆ ಶಿಬಿರಕ್ಕೆ ಕರೆತಂದಿದ್ರು. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂತಹ ಎಂ ಜನಾರ್ದನ್ ಮಕ್ಕಳ ಆರೋಗ್ಯ ತಪಾಸಣೆಗೆ ಎಲ್ಲಾ ವ್ಯವಸ್ಥೆಗಳನ್ನು ಕಲ್ಪಿಸಿದ್ರು. ಮುಗುಳಿ ಶಾಲೆಯ ಮಕ್ಕಳಿಗೆ ಇಲ್ಲಿ ಪ್ರೀತಿಯ ಸ್ವಾಗತ ಸಿಕ್ಕಿತ್ತು. ಜೊತೆಗೆ ನೃತ್ಯ ಮನರಂಜನೆಯಿಂದಾಗಿ ಆಸ್ಪತ್ರೆಯ ರೀತಿ ಭಾಸವಾಗದೆ ಮಕ್ಕಳಿಗೆ ಯಾವುದೋ ಆಟದ ಮೈದಾನಕ್ಕೆ ಬಂದಂತೆ ಯಾಗಿದ್ದಂತೂ ನಿಜ. ಮಧ್ಯಾಹ್ನದವರೆಗೆ ಆರೋಗ್ಯ ತಪಾಸಣೆಯಲ್ಲಿ ಕಳೆದ ಮಕ್ಕಳು ನಂತರ ಬಂದಿದ್ದು ಉಜಿರೆಯ ಪ್ರತಿಷ್ಠಿತ ಹೋಟೆಲ್ ಓಷನ್ ಪರ್ಲ್ಗೆ. ಸರ್ಕಾರಿ ಶಾಲೆಯ ಮಕ್ಕಳು, ಅದಲ್ಲದೆ ಗ್ರಾಮೀಣ ಪ್ರದೇಶದಿಂದ ಬಂದಿರುವ ಮಕ್ಕಳಾಗಿದ್ರಿಂದ ಇವರಿಗೆ ಒಳ್ಳೆಯ ಊಟ ಕೊಡಿಸಬೇಕು, ಅದು ಕೂಡ ಪ್ರತಿಷ್ಠಿತ ಹೋಟೆಲ್ನಲ್ಲಿ ಕೊಡಬೇಕು ಅನ್ನುವ ಉದ್ದೇಶದಿಂದ ಮೋಹನ್ ಕುಮಾರ್ ಮತ್ತು Rajesh Pai ಓಷನ್ ಪರ್ಲ್ನಲ್ಲಿ ವ್ಯವಸ್ಥೆ ಮಾಡಿದರು. ಓಷನ್ ಪರ್ಲ್ ಹೋಟೆಲ್ಗೆ ಬಂದ ಮಕ್ಕಳ ಖುಷಿ ಇಮ್ಮಡಿಯಾಗಿತ್ತು. ಮೋಹನ್ ಕುಮಾರ್ ಅವರ ಮೇಲೆ ಪ್ರೀತಿ ವಾತ್ಸಲ್ಯ ಹೊಂದಿರುವ ಮಕ್ಕಳು ಇದು ನಿಮ್ಮ ಮನೆಯ ಎಂದು ಮೋಹನ್ ಕುಮಾರ್ ಅವರನ್ನ ಪ್ರಶ್ನಿಸಿದ ಮಕ್ಕಳ ಮುಗ್ಧತೆ ಇಲ್ಲಿ ಎದ್ದು ಕಾಣುತ್ತೆ. ಹೌದು, ಇದು ನನ್ನ ಮನೆ ಎಂದು ಮೋಹನ್ ಕುಮಾರ್ ಅವರು ಮುಗುಳ್ನಕ್ರು. ಕಾರ್ಯಕ್ರಮ ಆರಂಭವೂ ಆಯಿತು. ಮಕ್ಕಳೊಂದಿಗೆ Rajesh Pai ಮತ್ತು ಮೋಹನ್ ಕುಮಾರ್ ಮಾತುಕತೆಯನ್ನು ಆರಂಭಿಸಿದರು.
ನವೆಂಬರ್ ಹದಿನಾಲ್ಕರ ಮಕ್ಕಳ ದಿನಾಚರಣೆ ಅಂತ ಹೇಳ್ತಾರೆ. ಅಂದರೆ ಮಕ್ಕಳ ದಿನಾಚರಣೆ, ಮಕ್ಕಳನ್ನು ನಾವು ಅವತ್ತು ಖುಷಿಪಡಿಸುವಂಥ ದಿವಸ ಮತ್ತು ಮಕ್ಕಳೊಟ್ಟಿಗೆ ಸೇರಿ ನಾವು ಸಂಭ್ರಮವನ್ನು ಆಚರಿಸುವಂಥ ದಿನಕ್ಕೆ ಮಕ್ಕಳ ಆಚರಣೆ, ಮಕ್ಕಳ ದಿನಾಚರಣೆ ಅಂತ ಹೇಳಿದೆ ನವೆಂಬರ್ ಹದಿನಾಲ್ಕು ಅಂತ. ಆ ದಿವಸ ನಮಗೆ ಬಹುಶಃ ಆ ದಿವಸ ಶಾಲೆಯಲ್ಲೆಲ್ಲ ಕಾರ್ಯಕ್ರಮ ಇದ್ದ ಕಾರಣ ನಾವು ಇವತ್ತು ಹದಿನೇಳಕ್ಕೆ ಆದಿತ್ಯವಾರ ದಿವಸ ಇದನ್ನು ಆಯೋಜನೆ ಮಾಡಿ ಉಜಿರೆ ಎಸ್ ಡಿ ಎಂ ಹಾಸ್ಪಿಟಲಲ್ಲಿ ಮಕ್ಕಳೆಲ್ಲ ಕರ್ಕೊಂಡು ಬರೀ ಮಕ್ಕಳಿಗೆ ಮಕ್ಕಳ ದಿನಾಚರಣೆ ಬರೋ ಮಕ್ಕಳಿಗೆ ಸಂಭ್ರಮವನ್ನು ಆಚರಣೆ ಆಚರಣೆ ಮಾತ್ರ ಅಲ್ಲ, ಮಕ್ಕಳ ಆರೋಗ್ಯವನ್ನು ಕೂಡ ಕಾಪಾಡುವ ದೃಷ್ಟಿಯಲ್ಲಿ. ಯಾಕಂದರೆ ನಾವು ಈಗಾಗಲೇ ಮುಗುಳಿ ಶಾಲೆಯ ಮಕ್ಕಳೊಟ್ಟಿಗೆ ನಾವು ಒಂದು ವರ್ಷ ಪೂರ್ತಿ ಆ ಮಕ್ಕಳ ಜೊತೆ ಇದ್ದೇವೆ ಅಂತ ಈಗಾಗಲೇ ಅವರಿಗೆ ಭರವಸೆ ಕೊಟ್ಟೆ. ಆದ ಕಾರಣ ಇವತ್ತು ಆ ಮಕ್ಕಳನ್ನೆಲ್ಲ ನೂರು ಮಕ್ಕಳನ್ನು ನಾವು ಎಸ್ ಡಿ ಎಂ ಹಾಸ್ಪಿಟ್ಲಿಗೆ ಕರ್ಕೊಂಡು ಅವರ ಎಲ್ಲ ತಪಾಸಣೆಯನ್ನು ಮಾಡಿದೆ. ಯಾಕಂದರೆ ಆರೋಗ್ಯ ತಪಾಸಣೆಯನ್ನು ಮಾಡಿ ಮಕ್ಕಳಿಗೆ ಏನಾದರೂ ಸಮಸ್ಯೆಗಳಿದೆ ಅದಕ್ಕೆ ಬೇಕಾಗುವ ಚಿಕಿತ್ಸೆ, ವೈದ್ಯಕೀಯ ಚಿಕಿತ್ಸೆಯನ್ನು ಎಸ್ ಡಿ ಎಂ ಹಾಸ್ಪಿಟ್ಲ್ನ ಎಮ್ ಡಿ ಆದ ಜನಾರ್ದನ್ ಸರ್ ಅವರು ಉಚಿತವಾಗಿ ಮಕ್ಕಳಿಗೆ ಕೊಡ್ತೇನೆ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಮನುಷ್ಯ ಒಂದಷ್ಟು ಮಕ್ಕಳಿಗೆ ಇನ್ನು ಚಿಕಿತ್ಸೆ ಸಿಗಬೇಕಿದೆ, ಅದನ್ನು ಸ್ಕೂಲಲ್ಲಿ ಬಂದು ಅವರು ಚಿಕಿತ್ಸೆ ಕೊಡಿಸುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೇನೆ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಇವತ್ತು ಮಧ್ಯಾಹ್ನವರೆಗೆ ಹನ್ನೆರಡು ಗಂಟೆವರೆಗೆ ಎಸ್ ಡಿ ಎಂ ಹಾಸ್ಪಿಟಲಲ್ಲಿ ಮಕ್ಕಳೆಲ್ಲ ಪೂರ್ತಿ ತಪಾಸಣೆ ಆಯಿತು. ತಪಾಸಣೆ ಆದ ನಂತರ ಮಕ್ಕಳಿಗೆ ಒಂದು ಊಟ ಕೊಡಬೇಕು ಅಂತ, ಯಾಕಂದರೆ ಮಕ್ಕಳೆಲ್ಲ ಸರ್ಕಾರಿ ಶಾಲೆಯಲ್ಲಿ ಕಲಿಯುವಂಥ ಮಕ್ಕಳು ಅಂದರೆ ಊರಲ್ಲಿ ಇಂತಹ ದೊಡ್ಡ ಹೋಟ್ಲನ್ನು ಅವ್ರು ಖಂಡಿತವಾಗಿ ನೋಡಿರಲಿಲ್ಲ. ಬಹುಶಃ ಮಕ್ಕಳೆಲ್ಲ ಒಳಗೆ ಬಂದ ಮೇಲೆ ಮಕ್ಕಳು ನನ್ನಲ್ಲಿ ಕೇಳಿದರು, ಇದು ನಿಮ್ಮ ಮನೆಯ ಸರ್ ಅಂತ. ಹೌದು ಸರ್, ನನ್ನ ಮನೆ ಅಂತ ಹೇಳಿದಕ್ಕೆ ಮಕ್ಕಳಿಲ್ಲ, ಅರಮನೆ ಆಗಿದೆ ನಿಮ್ಮ ಮನೆ ಅಂತ. ಯಾಕಂದರೆ ಮಕ್ಕಳಿಗೆ ಹೋಟ್ಲು ಯಾವುದು, ಮನೆ ಯಾವುದು, ಯಾಕಂದರೆ ಮುಗ್ಧತೆ ಇರುವಂಥ ಮಕ್ಕಳು, ಆ ಮಕ್ಕಳಲ್ಲಿ ಸಂಭ್ರಮ ಉಂಟು. ನಾವು ಇವತ್ತು ಎಲ್ಲಿಗೆ ಹೋಗ್ತಿದ್ದೇವೆ, ಏನು ಮಾಡ್ತಿದ್ದೇವೆ ಅಂತ ಮಕ್ಕಳಿಗೆ ಆಲೋಚನೆ ಮಾಡುವಂಥ ಆ ಇದಿಲ್ಲ ಅಂತ. ಯಾಕಂದರೆ ಅಷ್ಟು ಮುಗ್ಧ ಇರುವಂಥ ಮಕ್ಕಳು. ಇವತ್ತು ಆ ಮಕ್ಕಳೆಲ್ಲ ಬಂದ ನಂತರ ಮಕ್ಕಳ ಜೊತೆ ಸೇರಿ ನಾವು ಕೂಡ ಸಂಭ್ರಮವನ್ನು ಆಚರಿಸಿ, ಯಾಕಂದರೆ ನಾವೆಲ್ಲ ಫ್ಯಾಮಿಲಿಯ ಜೊತೆಗೆ ಎಲ್ಲೆಲ್ಲಿ ಹೋಗಿ ದೂರ ಹೋಗಿ ಸಂಭ್ರಮವನ್ನು ಆಚರಣೆ ಮಾಡ್ತಾರೆ. ಆದರೆ ಇವತ್ತು ಆ ಮಕ್ಕಳ ಜೊತೆ ನಾವು ನೂರು ಮಕ್ಕಳ ವಿದ್ಯಾರ್ಥಿಗಳೊಂದಿಗೆ ನಾವು ಈ ಇವತ್ತು ಈ ಓಷನ್ ಪರ್ಲಿ ಅವರ ಜೊತೆಯಾಗಿ ಊಟ ಮಾಡಿ ಆ ಮಕ್ಕಳು ಖುಷಿ ಪಡೆದನ್ನು ನಾವು ನಾವು ನೋಡಿ ನಾವು ಕೂಡ ಖುಷಿ ಪಟ್ಟೆವು. ತುಂಬ ನಮಗೆ ಖುಷಿ ಆಯಿತು. ಯಾಕಂದರೆ ಬದುಕು ಕಟ್ಟೋಣ ಬೆಳೆದ ರೀತಿ ಹಾಗೆ ಉಂಟು. ಯಾಕೆ ಇನ್ನೊಬ್ಬರ ಬದುಕನ್ನು ಕಟ್ಟುವ ಕೆಲಸವನ್ನು ನಿರಂತರವಾಗಿ ಮಾಡ್ತೇವೆ. ಇವತ್ತು ಖಂಡಿತವಾಗಿಯೂ ಇಷ್ಟು ನೂರು ಮಂದಿ ವಿದ್ಯಾರ್ಥಿಗಳನ್ನು ಇವತ್ತು ನಾವು ನಮ್ಮ ಜೊತೆ ಕರ್ಕೊಂಡಿದ್ದೇವೆ. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಈ ವಿದ್ಯಾರ್ಥಿಗಳು ದೊಡ್ಡ ಮಟ್ಟದಲ್ಲಿ ಬೆಳೆದು ನಮ್ಮ ಹಾಗೆ ಸಮಾಜ ಸೇವೆ ಮಾಡಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೇನೆ.
ನಿಮ್ಗೆ ಆಸ್ಪತ್ರೆ ಅಂದ್ರೆ ಏನು, ಆಸ್ಪತ್ರೆಯಲ್ಲಿ ಹೇಗೆಲ್ಲ ಚೆಕಪ್ ಮಾಡ್ತಾರೆ, ನೀವು ಹೀಗೆ ಇಲ್ಲಿಂದ ಎಲ್ಲಾದ್ರೂ ಹೋಗಿದ್ದೀರಾ ಹಾಸ್ಪಿಟಲ್ಗೆ? ಹೋಗ್ಲಿಲ್ಲ. ಅದಕ್ಕೆ ಹಾಸ್ಪಿಟಲ್ ಅಂದ್ರೆ ಏನು ಹೆದರ್ಲಿಕ್ಕಿಲ್ಲ. ಏನ ಬಿದ್ದ ಪೆಟ್ಟಾಯ್ತು, ಕೈಗೆ ತಾಗಿತ್ತು, ಅದಕ್ಕೆಲ್ಲ ಹೆದರ್ಲಿಕ್ಕಿಲ್ಲ. ಈಗ ನೀವು ಹಾಸ್ಟೆಲ್ ಅಲ್ಲೆಲ್ಲ ಒಟ್ಟಿಗೆ ಇರ್ತೀರಿ, ಒಟ್ಟಿಗೆ ಆಟ ಆಡ್ತೀರಿ. ಯಾರಾದ್ರೂ ಒಬ್ರು ಬಿದ್ದ ಬಿದ್ರೆ ಕೂಗ್ಲಿಕ್ಕೆ ಉಂಟಾ? ಇಲ್ವಲ್ಲ. ಮೇಡಮ್ ಅನ್ನು ಕೂಡಲೇ ಹೇಳೋದು, ಎಲ್ಲ ಹುಡುಗರು ಸೇರಿ ಅವನನ್ನು ಎತ್ತಿ ಹಾಸ್ಪಿಟ್ಲಿಗೆ ತಗೊಂಡು ಹೋಗಿ ಅವ್ನಿಗೆ ಏನ್ ಟ್ರೀಟ್ಮೆಂಟ್ ಬೇಕು ಆ ಟ್ರೀಟ್ಮೆಂಟ್ ಕೊಟ್ಟು, ಅಲ್ವಾ? ಹಾಗಲ್ಲ ಇರೋದು. ಹಾ, ಹಾಗಿರ್ಬೇಕು. ಫ್ರೆಂಡ್ಸ್ ಅಂದ್ರೆ ಹಾಗಿರ್ಬೇಕು. ಒಬ್ರಿಗೊಬ್ರಿಗೆ ಹುಷಾರಿಲ್ದಿದ್ದಾಗ ಅವರನ್ನ ಹಿಡ್ಕೊಂಡು ಮೇಡಮ್ ಹತ್ರ ಕರ್ಕೊಂಡು ಹೋಗಿ, ಮೇಡಮ್ ಬಿದ್ದಿದ್ದಾನೆ ಹುಷಾರಿಲ್ಲ ಅಂತ ಹೇಳಿ ಮೇಡಮ್ ಜೊತೆ ಸೇರಿ ನೀವು ಆಸ್ಪತ್ರೆಗೆ ಹೋಗಿ ಕರ್ಕೊಂಡು ಹೋಗಿ, ಅಲ್ವಾ? ಹಾಗಿರ್ಬೇಕು. ಹಾಗೆ ನಿಮ್ಮನ್ನ ಆಸ್ಪತ್ರೆಗೆ ಇವತ್ತು ಕರ್ಕೊಂಡು ಬಂದಿದ್ದು, ಆಸ್ಪತ್ರೆ ಹೇಗಿರ್ತದೆ, ಡಾಕ್ಟರ್ ಅಂದ್ರೆ ಯಾರು, ಹೇಗೆ ಚೆಕಪ್ ಮಾಡ್ತಾರೆ, ನಿಮ್ಗೆ ಏನಾದ್ರೂ ಸಮಸ್ಯೆ ಇದೆಯಾ, ಇತ್ತಾ ಯಾರಿಗಾದ್ರೂ? ಇಲ್ಲಲ್ಲ, ಎಲ್ಲ ಹುಷಾರಾಗಿದ್ದೀರಲ್ಲ? ಹಾ, ಹುಷಾರಾಗಿ ಇರ್ತೀರ, ಆಯ್ತಾ? ಹಾಗೆ ಸಣ್ಣ ಒಂದು ಕಾರ್ಯಕ್ರಮ ಮಾಡಿ. ಮತ್ತೆ ಮೋಹನ್ ಸರ್ ಯಾವಾಗಲೂ ಹೇಳ್ತಿದ್ರು, ಆ, ಮಕ್ಕಳಿಗೆ ಒಂದು ಒಳ್ಳೆ ಓಷನ್ ಪರ್ಲಲ್ಲಿ ಊಟ ಕೊಡ್ಬೇಕು, ಊಟ ಕೊಡ್ಬೇಕು ಅಂತ.
ಹಾಗೆ ಆ ದಿವಸ ಇವತ್ತು ಬಂದಿದೆ ಮಕ್ಕಳ ದಿನಾಚರಣೆಗೆ. ಹಾಗೆ ನಿಮ್ಗೆ ನಿಮಗೆ ಊಟ ಕೊಟ್ಟು ನೀವು ಖುಷಿ ಪಟ್ರೆ ನಮ್ಮ ಮನಸ್ಸಲ್ಲಿ ಇರೋದು ಅದು ದೇವರಿಗೆ ಖುಷಿ ಆಗ್ತದೆ ಅಂತೇಳಿ. ಅದಕ್ಕೆ ಅವ್ರದ್ದೊಂದು ಕನಸು ತುಂಬಾ ಟೈಮಿಂದ ಒಂದು ಆರು ತಿಂಗಳಿಂದ ಹೇಳ್ತಾ ಇದ್ರು ಅವರು, ಅವ್ರ ಮಕ್ಕಳಿಗೆ ಒಂದು ವರ್ಷದ ಬದಲಲ್ಲಿ ಊಟ ಕೊಡುವ, ಆ ಮಕ್ಕಳಿಗೆ ಖುಷಿ ಮಾಡೋಣ ಅಂತ ಹೇಳಿ. ಹಾಗೆ ಇವತ್ತು ಇಲ್ಲಿ ಕರ್ಕೊಂಡು ಬಂದು ಆ, ಅಲ್ಲಿಂದ ನಂತರ ನಿಮ್ಗೆ ಊಟ ಎಲ್ಲ ಕೊಟ್ಟಿದ್ದಾರೆ. ಖುಷಿಯಾಗಿ ಊಟ ಮಾಡಿ, ಖುಷಿಯಾಗಿರಿ. ಎಲ್ಲ ಫ್ರೆಂಡ್ಸ್ ಜೊತೆ ಒಬ್ಬರನ್ನೊಬ್ರು ಆ, ಸೇರ್ಕೊಂಡು ಹೋಗ್ರಿ. ಎಲ್ಲೂ ಲೂಟಿ ಮಾಡಬೇಡಿ ಶಾಲೆಯಲ್ಲಿ. ಮಾಡ್ತೀರಾ ಯಾರಾದ್ರೂ? ಇಲ್ಲಲ್ಲ. ಎಲ್ಲರೂ ಬಂದಿದ್ದೀರಿ, ನಿಮ್ಗೆ ದೇವರು ಚೆನ್ನಾಗಿಟ್ಟಿರ್ಲಿ, ಒಳ್ಳೇದಾಗ್ಲಿ. ಮೋಹನ್ರು ನಿಮ್ಮ ಕನಸು ಈಡೇರಿಸಿದ್ದಾರೆ. ಅವರಿಗೆಲ್ಲ ನೀವು ಹೋಗ್ತಾ ಅವರಿಗೆಲ್ಲ ವಿಶಸ್ ಮಾಡಿ ಹೋಗ್ಬೇಕು, ಆಯ್ತಾ?
ಕಾರ್ಯಕ್ರಮದ ಬಳಿಕ ಮಕ್ಕಳು ಕೇಳಿದಂತೆ ಅವರಿಗೆ ವಿಶೇಷ ಔತಣಕೂಟವನ್ನು ಏರ್ಪಡಿಸಲಾಗಿತ್ತು. ಮಕ್ಕಳಿಗಾಗಿ ವಿಶೇಷ ಖಾದ್ಯಗಳು ಕೂಡ ತಯಾರಾಗಿತ್ತು. ಐಸ್ ಕ್ರೀಮ್ ಸೇರಿ ವಿವಿಧ ಸ್ವೀಟ್ಗಳು ಕೂಡ ಇತ್ತು. ನಿತ್ಯ ಹಾಸ್ಟೆಲ್ ಆಹಾರವನ್ನ ತಿನ್ನುತ್ತಿದ್ದ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಇಂದು ವಿಶೇಷ ಖಾದ್ಯಗಳನ್ನು ತಿಂದು ಫುಲ್ ಖುಷಿಯಾದರು.
ತುಂಬಾ ಖುಷಿ ಪಡ್ತೀವಿ. ಅವ್ರ ದೇವ್ರಿಗೆ ಪ್ರಾರ್ಥಿಸುತ್ತೇವೆ, ಅವರು ಇನ್ನಷ್ಟು ವರ್ಷ ಬದುಕ್ಲಿ ಮತ್ತೆ ಅವ್ರಿಗೆ ಇನ್ನಷ್ಟು ಸಮಾಜ ಸೇವೆ ಮಾಡ್ಲಿಕ್ಕೆ ಇನ್ನಷ್ಟು ಸಂಪತ್ತನ್ನು ಕೊಡ್ಲಿ, ಇನ್ನಷ್ಟು ಎಲ್ಲರಿಗೂ ಸಮಾಜ ಸೇವೆ ಮಾಡ್ಲಿ. ಅವರಾಗಿ ನಾವು ಇನ್ನೊಂದ್ ಇನ್ನೊಮ್ಮೆ ಇನ್ನೊಂದ್ಸಲ ಅವರಾಗಿ ನಾವು ಸಮಾಜ ಸೇವಕರಾಗಿ ಒಂದ್ ಸ್ವೀಟ್ಸ್, ದೀಪಾವಳಿ ಮನೆ ವಿಧ ವಿಧವಾದೆಲ್ಲ ಪಟಾಕಿಗಳನ್ನು ತಂದಿದ್ರು, ಎಲ್ಲರಿಗೂ ಬಾಕ್ಸ್ ಕೊಟ್ಟಿದ್ರು ಪಟಾಕಿ ಹೊಡಿಲಿಕ್ಕೆ.
ಖುಷಿ ಆಯ್ತು ನಂಗೆ ತುಂಬಾ. ಆಗಸ್ಟ್ ಹದಿನೈದರಂದು ಬಂದು ಅವ ಅವಾಗಿನಿಂದ ಹಬ್ಬಕ್ಕೆ ಹರಿದಿನಗಳಲ್ಲಿ ಬಂದು ಸ ನಮಗೆ ತಿಂಡಿಗಳನ್ನು ಕೊಡ್ತಾರೆ ಮತ್ತು ವಿದ್ಯಾ ಬುದ್ಧಿ ಕಲಿ ಅಂತ ಹೇಳ್ತಾರೆ, ಚೆನ್ನಾಗಿ ಕಲಿ ಅಂತ ಹೇಳ್ತಾರೆ. ಮತ್ತೆ ನಾವು ತಂದೆ ತರ ನೋಡ್ತಾರೆ. ನಾವು ಈ ಇಡೀ ದಿನ ಆದ್ರೂ ನಾ ಇಂಥ ಹೋಟೆಲಲ್ಲಿ ಊಟ ಮಾಡಿಲ್ಲ, ಹಾಗೆ ಈಗ ಊಟ ಮಾಡಿದ್ದೀನಿ. ನನಗೆ ತುಂಬಾ thanks ಆಗಿತ್ತು. ನನ್ನ ಪರವಾಗಿಂದ ಅವ್ರಿಗೆ ಧನ್ಯವಾದಗಳು.
ಹೊಟ್ಟೆ ತುಂಬ ಊಟ ಮಾಡಿದ ಮಕ್ಕಳು ಮೋಹನ್ ಕುಮಾರ್ ಅವರ ಬಳಿ ನಮಗೊಂದು ಡ್ಯಾನ್ಸ್ ಮಾಡಬೇಕು ಅಂತ ಮನವಿಯನ್ನ ಮಾಡಿದರು. ಮಕ್ಕಳ ಆಸೆಯನ್ನ ಈಡೇರಿಸಿದ ಅವರು ಮಕ್ಕಳಿಗೆ ನೃತ್ಯ ಮಾಡಲು ಅವಕಾಶವನ್ನು ಮಾಡಿಕೊಟ್ರು. ಅಲ್ಲದೆ ಮಕ್ಕಳೊಂದಿಗೆ ಮೋಹನ್ ಕುಮಾರ್, Rajesh Pai, ಅರ್ಚನಾ Rajesh Pai ಮಕ್ಕಳಂತೆ ನೃತ್ಯ ಮಾಡಿ ಅವರನ್ನ ರಂಜಿಸಿದ್ರು. ಮುಗುಳಿಯ ಆವಾಸೀಯ ವಿದ್ಯಾಲಯದ ಮಕ್ಕಳ ಜೀವನದಲ್ಲಿ ಬೆಳಕನ್ನ ಚೆಲ್ಲುವ ಕೆಲಸವನ್ನ ಮೋಹನ್ ಕುಮಾರ್ ಮತ್ತು Rajesh Pai ಅವರ ನೇತೃತ್ವದ baduku kattona banni ತಂಡ ಮಾಡುತ್ತಿದೆ. You plus TV ಕೂಡ ಈ ಮಕ್ಕಳ ಸಂತೋಷಕ್ಕೆ ಎಂದಿಗೂ ಸಾಕ್ಷಿಯಾಗ್ತಾ ಇದೆ. ನಿತ್ಯ ಹಾಸ್ಟೆಲ್ನಲ್ಲಿ ಸಮಯ ಕಳೆಯುತ್ತಿದ್ದ ಮಕ್ಕಳು ಇಂದು ಡೇ ಔಟ್ ಅನ್ನ ಸಖತ್ತಾಗಿ ಎಂಜಾಯ್ ಮಾಡಿದ್ರು. ಕ್ಯಾಮರಾಮ್ಯಾನ್ ನಿರಂಜನ್ ಜೊತೆ Kiran, U plus TV, Ujire.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.